ಆದರೆ ಬಾಟಲ್ ಸೋರೆಕಾಯಿ ಅಲ್ಲ ಇದು. ಇದನ್ನು ನಾನು ಮೊನ್ನೆ ನನ್ನ ವಾಟ್ಸಪ್ಪಲ್ಲಿ ಸ್ಟೇಟಸಲ್ಲಿ ಹಾಕಿದ್ದೆ. ಹಾಕಿದ ತಕ್ಷಣ ತುಂಬ ಜನರು ಅದರ ಬಗ್ಗೆ ಒಂದು ವಿಡಿಯೋ ಮಾಡಿ ಅಂತ ಹೇಳಿದ್ರು. ಅದಕ್ಕೋಸ್ಕರ ಆ ಕಾರಣಕ್ಕೋಸ್ಕರ ನೀವು ಇದನ್ನು ಈ ಟೈಮಲ್ಲಿ ಗಿಡ ಮಾಡ್ಲಿಕ್ಕೆ ರೆಡಿ ಮಾಡಿದ್ರೆ ಕರೆಕ್ಟ್ ಆಗುತ್ತೆ. ನಾನು 20 ದಿನದಲ್ಲಿ ನೆಟ್ರೆ, ನಮ್ಮಲ್ಲಿ ಪತ್ತನಾಜೆ ಅಂತ ಹೇಳ್ತಾರೆ ತುಳುವಲ್ಲಿ, ಅಂದ್ರೆ ಮಳೆಗಾಲ ಪ್ರಾರಂಭ ಆಗುವಂತ ಟೈಮ್. ಒಳ್ಳೆಯ ಸ್ಥಿತಿಯಲ್ಲ, ಅದು ಅಪಾಯ. ಅದರಿಂದಾಗಿ ಸೈಡಲ್ಲಿ ಸಣ್ಣ ಸಣ್ಣ ಖರ್ಚುಗಳಿಗೆ, ಮನೆ ಖರ್ಚುಗಳಿಗೆ, ಮನೆಗೆ ತರಕಾರಿ ತರಲಿಕ್ಕೆ ಅಥವಾ ಅಕ್ಕಿ ತರಲಿಕ್ಕೆ ಒಂದು ಕಟ್ ಮಾಡಿದಾಗ ಗೊತ್ತಾಗ್ತದೆ ನೋಡಿ ಎಷ್ಟು ಸಪರೆ ಅದು ನೋಡಿ, ಹಾವಿನಾಗಿದೆ. ಒಂದೇನು ಸಮಸ್ಯೆ ಅಂತ ಹೇಳಿದ್ರೆ, ಮೊದಲು ಹಾಕಿದಾಗ ತುಂಬಾ ಬಾರಿ ಈಗ ಸೋರೆ ಇರ್ಬೋದು, ಕುಂಬಳಕಾಯಿ ಇದೆಲ್ಲ 4-5 ದಿನ ಟೈಮ್ ತಗೊಳ್ತದೆ. ಆ ಟೈಮಲ್ಲಿ Sampoorna Sahaja Krishi YouTube ಚಾನಲ್ನ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ಇನ್ನು ಒಂದು ತಿಂಗಳಿದೆ ಮಳೆಗಾಲಕ್ಕೆ. ಕೃಷಿಯಲ್ಲಿ ಕೆಲವು ಸಿದ್ಧತೆಯನ್ನು ಮಾಡಿಕೊಂಡಾಗ ಅದನ್ನು ಒಂದಷ್ಟು ಲಾಭಗಳನ್ನು ಪಡೀಲಿಕ್ಕೆ ಆಗ್ತದೆ. ನಾನು ನನ್ನ ಮನೆಯ ರಂಬುಟನ್ ತೋಟದಲ್ಲಿದ್ದೇನೆ. ನಮ್ದೆಲ್ಲರದ್ದು ಕೂಡ ಅಡಿಕೆ, ಹಣ್ಣುಗಳು, ಈ ರೀತಿ ಬೇರೆ ಬೇರೆ ರೀತಿಯ ತೋಟಗಳಿರ್ತದೆ. ಈ ತೋಟಗಳಲ್ಲಿ ಮಳೆಗಾಲ ಶುರುವಾಗುವ ಸಂದರ್ಭದಲ್ಲಿ ಖರ್ಚುಗಳಿಲ್ಲದೆ ಝೀರೋ ಇನ್ವೆಸ್ಟ್ಮೆಂಟಲ್ಲಿ ಕೆಲವು ಕೃಷಿಯನ್ನು ಮಾಡಲಿಕ್ಕಾಗ್ತದೆ, ಕೆಲವು ತರಕಾರಿಗಳನ್ನು ಬೆಳೀಲಿಕ್ಕಾಗ್ತದೆ. ಅದಕ್ಕೇನು ಖರ್ಚುಗಳಿರುವುದಿಲ್ಲ ಮತ್ತು ತುಂಬ ಈಸಿಯಾಗಿ ಬೆಳೀತದೆ. ಆ ರೀತಿ ಯಾವುದೆಲ್ಲ ಬೆಳಿಬೋದು ಅಂತ ಹೇಳಿದ್ರೆ, ಒಂದು ಸಿಹಿ ಕುಂಬಳ ಬೆಳಿಬೋದು, ಅದೇ ರೀತಿ ಬೂದು ಕುಂಬಳ ಬೆಳಿಬೋದು, ಸೋರೆ ಬೆಳಿಬೋದು. ಇದಕ್ಕೆಲ್ಲ ಹೆಚ್ಚು ಚಪ್ಪರಗಳು ಇದೆಲ್ಲ ಹಾಕಬೇಕಾಗಿಲ್ಲ. ಇನ್ನು ಬೇರೆ ಕೆಲವು ಬೆಳಿಲಿಕ್ಕಾಗ್ತದೆ, ಅದಕ್ಕೆ ಚಪ್ಪರಗಳು ಹಾಕ್ಬೇಕಾಗ್ತದೆ. ಇದು ಯಾವುದೇ ಚಪ್ಪರಗಳನ್ನು ಹಾಕದೆ ಬೆಳೀಲಿಕ್ಕಾಗ್ತದೆ. ನೋಡಿ, ಇಲ್ಲಿ ಅಡಿಕೆ ಇದೆ, ಅದರೊಟ್ಟಿಗೆ ಇಲ್ಲಿ ರಂಬುಟನ್ ಇದೆ. ಇದರ ಮಧ್ಯದಲ್ಲಿ ತುಂಬ ಗ್ಯಾಪ್ಗಳಿರ್ತದೆ, ಜಾಗಗಳೆಲ್ಲ ಇರ್ತದೆ. ಈ ಜಾಗಗಳಲ್ಲಿ ಬೂದು ಕುಂಬಳ ಮತ್ತು ಸಿಹಿ ಕುಂಬಳವನ್ನು ತುಂಬ ಚೆನ್ನಾಗಿ ಬೆಳಿಗ್ಗೆ ಆಗ್ತದೆ. ಅದು ಈ ಸಂದರ್ಭದಲ್ಲಿ ಹಾಕಿದ್ರೆ ನವರಾತ್ರಿ ಟೈಮಲ್ಲೋ ಅಥವಾ ಚೌತಿ ಟೈಮಲ್ಲೋ ಅದಾಗ್ಲಿ ಪ್ರಾರಂಭ ಆಗುತ್ತೆ. ಆ ಸಂದರ್ಭದಲ್ಲಿ ಒಳ್ಳೆ ರೇಟು ಕೂಡ ಇರ್ತದೆ. ತುಂಬ ಜನರಿಗೆ ಕ್ವಶನ್ ಬರ್ತದೆ, ಈ ರೀತಿ ಗಿಡಗಳ ಮಧ್ಯದಲ್ಲಿ ಬೇರೆ ಗಿಡಗಳನ್ನ ಹಾಕಬಾರದು ಅಂತ ಹೇಳ್ತಾರೆ. ನೀವು ಹಾಕಿಲ್ಲ ಅಂತ ಹೇಳಿದ್ರೆ ಪ್ರಕೃತಿ ಕಾಲಿಡುದಿಲ್ಲ. ನೋಡಿ, ಕಳೆ ಬೆಳೀಲಿಕ್ಕೆ ಪ್ರಾರಂಭ ಆಗಿದೆ. ಈ ಕಳೆಯ ಬದಲು ಬೆಳೆಯನ್ನೇ ಬೆಳೆದು ನಾವು ಒಂದು ಒಳ್ಳೆ ಕೃಷಿಯನ್ನು ಮಾಡ್ಬೋದು. ಆ ರೀತಿ ಅದಕ್ಕೆ ಬೀಜಗಳನ್ನು ಹೇಗೆ ಪ್ರಿಪೇರ್ ಮಾಡುವಂಥದ್ದು, ಹೇಗೆ ಗಿಡಗಳನ್ನು ಮಾಡುವಂಥದ್ದು ಅನ್ನುವಂಥದ್ದನ್ನು ತೋರಿಸೋದಕ್ಕೋಸ್ಕರ ನಾನು ನನ್ನ ಮನೆಯಿಂದ ಬಂದಿರುವಂಥದ್ದು. ನೀವೊಂದು ಟ್ರೈ ಮಾಡಿ ಸಣ್ಣದಾಗಿ. ತುಂಬ ಜನರ ಹತ್ರ ಇದೆ ಈ ರೀತಿ 1 ಎಕರೆ, 2 ಎಕರೆ, ಅರ್ಧ ಎಕರೆ ಎಲ್ಲ. ಮನೆ ಪಕ್ಕ ಕೈತೋಟನೂ ಇದೆ. ಅದರಲ್ಲಿ ನಾನು ಹೇಳಿದ ಬೀಜಗಳನ್ನು ಹಾಕಿದರೆ ತುಂಬ ಚೆನ್ನಾಗಿ ಅದರಲ್ಲಿ ಈ ಬಾರಿ ಮಳೆಗಾಲದಲ್ಲಿ ನೀವು ಸೈಡ್ ಇನ್ಕಮನ್ನು ತೆಗಿಬೋದು. ಕೇವಲ ಒಂದೇ ಇನ್ಕಮ್ನ ಹಿಂದೆ ಹೋಗುವಂಥದ್ದು ಕೃಷಿಯಲ್ಲಿ ಒಳ್ಳೆಯ ಸ್ಥಿತಿಯಲ್ಲ, ಅದು ಅಪಾಯ. ಅದರಿಂದಾಗಿ ಸೈಡಲ್ಲಿ ಸಣ್ಣ ಸಣ್ಣ ಖರ್ಚುಗಳಿಗೆ, ಮನೆ ಖರ್ಚುಗಳಿಗೆ, ಮನೆಗೆ ತರಕಾರಿ ತರಲಿಕ್ಕೆ ಅಥವಾ ಅಕ್ಕಿ ತರಲಿಕ್ಕೆ, ಮೆಣಸು ತರಲಿಕ್ಕೆ, ಮಕ್ಕಳದ್ದು ಯಾವುದೋ ಒಂದು ದುಡ್ಡು ಕಟ್ಟಲಿಕ್ಕೆ, ಇಂಥದ್ದೆಲ್ಲದಕ್ಕೂ ಕೂಡ ಈ ರೀತಿಯ ಕೃಷಿ ಉಪಯೋಗ ಆಗ್ತದೆ. ಇವತ್ತು ನಾನು ಯಾವ ಮೆಥಡನ್ನು ತೋರಿಸ್ತಿದ್ದೇನೆ, ಇದು ನಾನು ಉಪಯೋಗಿಸುವಂಥ ಮೆಥಡ್. ಬೇರೆ ಬೇರೆ ಇರುತ್ತೆ, ಬೇರೆ ಬೇರೆ ಮೆಥಡ್ಗಳೆಲ್ಲವೂ ಕೂಡ ಇರ್ತದೆ. ಆ ರೀತಿಯ ಒಂದು ಸಿಸ್ಟಮನ್ನು ತೋರಿಸೋದಕ್ಕೋಸ್ಕರ ನಾನು ಬಂದಿರುವಂಥದ್ದು. ನೋಡಿ, ಇದನ್ನು ಫಾಲೋ ಮಾಡಿ, ಕರೆಕ್ಟ್ ಇದು ಮಾಡಿ. ನೋಡಿ, ನಮ್ಮ ಸ್ನೇಹಿತರು ಕೂತಿದ್ದಾರೆ, ಆರಾಧ್ಯ, ಆದಿತ್ಯ, ಹಾಯ್. ನೋಡಿ ಕೂತದ್ ನೋಡಿ, ಇಲ್ಲಿ ಈ ರೀತಿ ಆಟ ಆಡ್ತಿರ್ತಾರೆ ಇಡೀ ದಿನ. ನಮ್ಮೊಟ್ಟಿಗೆ ಕೆಲಸ ಮಾಡ್ಲಿಕ್ಕೆ ಬರ್ತಾರೆ. ನೋಡಿ, ಈಗ ಅವರೇ ನಂಗೇನು ಕ್ಯಾಮರಾನ ಹಿಡಿಬೇಕು. ನೋಡಿ, ಇವತ್ತಿದ್ದು ಸಬ್ಜೆಕ್ಟ್ ಇರುವಂಥದ್ದು ಬೂದುಗುಂಬಳ, ಸಿಹಿಗುಂಬಳ, ಸೋರೆ ಇಂಥದ್ದನ್ನೆಲ್ಲ ಗಿಡ ಮಾಡುವಂಥ ಸಿಸ್ಟಮ್ ಹೇಗೆ ಅನ್ನುವಂಥದ್ದು. ಇದೊಂದು ಸೀಡ್ ಟ್ರೇ. ಇದರಲ್ಲಿ 1, 2, 3, 4, 5, ಈ ಕಡೆ 10 ಇದೆ. ಅಂದ್ರೆ 50 ಗಿಡಗಳನ್ನು ಒಟ್ಟಿಗೆ ಇದರಲ್ಲಿ ಮಾಡಬಹುದು. ತುಂಬಾ ಜನರಿಗೆ ಒಂದು ಪ್ರಶ್ನೆ ಬರ್ತದೆ, ಯಾಕೆ ಇಷ್ಟು ದೊಡ್ಡ ಸೀಡ್ ಟ್ರೇ ಬೇಕು ಅಂತೇಳಿ. ಈ ರೀತಿದು ಆಗುದಿಲ್ಲ, ಇದರಲ್ಲಿ ಸುಮಾರು 100 ಹಿಡಿತದೆ. ಇದು ಯಾವುದಕ್ಕೆ ಅಂತ ಹೇಳಿದ್ರೆ ಸಣ್ಣ ಎಲೆ ಇರುವಂತಹ ತರಕಾರಿ ಗಿಡಗಳಿಗೆ, ಯಾವುದಂದ್ರೆ ಮೆಣಸು, ಬದನೆ, ಟೊಮೆಟೊ, ಈ ರೀತಿ ಇದಕ್ಕೆಲ್ಲ ಇದಾಗತ್ತೆ. ಯಾವುದು ದಪ್ಪ ಬರ್ತದೆ, ಸೋರೆ, ಹೀರೆ, ಮುಳ್ಳು ಸೌತೆ, ಸೌತೆ, ಇದಕ್ಕೆಲ್ಲ ಈ ರೀತಿದ್ದು ತುಂಬಾ ದೊಡ್ಡದಾಗಿರುವಂತದ್ದು ಬೇಕಾಗ್ತದೆ. ಇನ್ನೊಂದು ಸಹಜವಾಗಿ ಪ್ರಶ್ನೆ ಬರ್ಬೋದು ನಮ್ಮ ವೀಕ್ಷಕರಿಗೆ, ಇದೆಲ್ಲ ಈ ಗಿಡಗಳಲ್ಲಿ ಇಲ್ಲಿ ಯಾಕೆ ಮಾಡ್ಬೇಕು, ನೇರ ಹಾಕ್ಬೋದಲ್ಲ ಅಂತ ಹೇಳಿ. ಒಂದೇನು ಸಮಸ್ಯೆ ಅಂತ ಹೇಳಿದ್ರೆ, ಮೊದಲು ಹಾಕಿದಾಗ ತುಂಬಾ ಬಾರಿ ಈಗ ಸೋರೆ ಇರ್ಬೋದು, ಕುಂಬಳಕಾಯಿ, ಇದೆಲ್ಲ 4-5 ದಿನ ಟೈಮ್ ತಗೊಳ್ತದೆ. ಆ ಟೈಮಲ್ಲಿ ಇನ್ಯಾವುದೋ ಬಂದು ಅದನ್ನು ತಿನ್ನುವ ಚಾನ್ಸಸ್ ಇರ್ತದೆ. ಇಲಿ ಇರ್ಬೋದು ಅಥವಾ ಇರುವೆಗಳಿರ್ಬೋದು, ಯಾವುದೋ ಹೊತ್ತುಕೊಂಡು ಹೋಗುವ ಚಾನ್ಸ್ ಇರ್ತದೆ. ಎರಡನೇದೇನಂದ್ರೆ ಅದರ ಬಾಲ್ಯಾವಸ್ಥೆ, ಅಂದ್ರೆ ಸುಮಾರು ಒಂದು ಮೊಳಕೆ ಬಂದೊಂದು 15 ದಿನ ತುಂಬಾ ಸೂಕ್ಷ್ಮ ಆಗಿರುವಂಥದ್ದು, ಅದು ತುಂಬಾ ಸ್ವೀಟ್ ಆಗಿರ್ತದೆ. ಆ ಕಾರಣಕ್ಕೋಸ್ಕರ ನವಿಲು ಅಥವಾ ಇನ್ಯಾವುದೋ ಪಕ್ಷಿಗಳು, ಯಾವ್ದಾದ್ರು ಕೀಟಗಳು ಬಂದು ಅದನ್ನು ಕಟ್ ಮಾಡುವ ಚಾನ್ಸಸ್ ಇರ್ತದೆ. ಇದನ್ನು ನಾವು ಗಿಡ ಮಾಡಿದ್ರೆ ನಮ್ಮ ಮನೆ ಪಕ್ಕನೇ ಇಟ್ಕೋಬಹುದು ಸೇಫ್ಟಿಯಾಗಿ. ಅದನ್ನು ಸ್ವಲ್ಪ ದೊಡ್ಡದಾದ್ಮೇಲೆ ಇದನ್ನು ತಗೊಂಡೋಗಿ ನೇರ ನೆಡ್ಬೋದು. ಇದಕ್ಕೆ ಪೂರ್ತಿ ಕೋಕೋಪಿಟ್ಟನ್ನು ತುಂಬಿಸ್ತೇನೆ, ಬನ್ನಿ. ಅದಕ್ಕೆ ಕೋಕೋಪಿಟ್ಟೆ ಬೇಕಾ, ಸೆಗಣಿ ಆಗೋದಿಲ್ಲ, ಬೂದಿ ಆಗೋದಿಲ್ಲ ಅಂತ ತುಂಬಾ ಜನರದ್ದು ಕ್ವಶನ್ಗಳು ಬರ್ತದೆ. ನೋಡಿ, ಇಷ್ಟನ್ನು ಮಾಡ್ಲಿಕ್ಕೆ ಬೇಕಾಗಿರೋ ಒಂದು ಅರ್ಧ ಕೆಜಿ ಕೋಕೋಪಿಟ್. ನಿಮ್ಗೆ ಹೊರಗಡೆ ಮಾರ್ಕೆಟ್ ಅಲ್ಲಿ ಸಿಗ್ತದೆ ಅರ್ಧ ಕೆಜಿ ಕೋಕೋಪಿಟ್. ಯಾಕೆ ಕೋಕೋಪಿಟ್ ಅಂತ ಹೇಳಿದ್ರೆ, ಕೋಕೋಪಿಟ್ ಎಲ್ಲದಕ್ಕಿಂತ ಹಗುರ ಇರುವಂತದ್ದು. ನಿಮ್ಮ ಸೆಗಣಿ, ಬೂದಿ, ಸುಡುಮಣ್ಣು, ಗೊಬ್ಬರದ ಹುಡಿ, ಇದೆಲ್ಲದಕ್ಕಿಂತ ಹಗುರ ಇರುವಂತದ್ದು ಕೋಕೋಪಿಟ್. ಈ ಬೇರುಗಳು ತರಕಾರಿ ಇದು ತುಂಬಾ ಸೂಕ್ಷ್ಮ ಇರ್ತದೆ, ಸಣ್ಣದಿರ್ಬೇಕಾದ್ರೆ ಅದು ಬಾರಿ ಗಟ್ಟಿ ಇರುವುದಿಲ್ಲ. ಆ ಬೇರುಗಳು ಈ ಕೋಕೋಪಿಟ್ಟನ್ನು ಪ್ರತಿ ಪದರದಲ್ಲಿ ಗಟ್ಟಿಯಾಗಿ ಹಿಡ್ಕೊಳ್ತದೆ.
ಮತ್ತೆ ಎಳೆದ್ರೆ ಇದರ ಒಟ್ಟಿಗೆ ಕೋಕೋಪಿಟ್ ಒಟ್ಟಿಗೆ ಇಡೀ ಬೇರೆ ಮೇಲ್ಗಡೆ ಒಟ್ಟಿಗೆ ಸೆಟ್ ಆಗಿ ಬರ್ತದೆ. ನೀವೇನಾದ್ರೂ 1 ರೂಪಾಯಿ ಉಳಿಸ್ಲಿಕ್ಕೋಸ್ಕರ ನೀವು ಸುಡುಮಣ್ಣಲ್ಲೆಲ್ಲ ಹಾಕಿದ್ರೆ ಅಲ್ಲಿಗೆ 100 ರೂಪಾಯಿ ಲಾಸ್ ಆಗ್ತದೆ. ಯಾಕಂದ್ರೆ ಅಷ್ಟು ಗಿಡಗಳು ಚೆನ್ನಾಗಿ ಬರೋದಿಲ್ಲ, ಅದರ ಬೇರುಗಳೆಲ್ಲ ಕಟ್ಟಾಗಿ ಬರ್ತದೆ. ಆ ಕಾರಣಕ್ಕೋಸ್ಕರ ನಾವು ಕೋಕೋಪಿಟ್ಟನ್ನೇ ಹೆಚ್ಚು ರೆಫರ್ ಮಾಡ್ತೀರಿ. ನಿಮ್ಮ ಭಾಗದ ಯಾವ್ದಾದ್ರು ಆಗ್ರೋ ಸೆಂಟರ್ಗಳಿದ್ರೆ, ನರ್ಸರಿಗಳಿದ್ರೆ ಇಂಥ ಶೀಟ್ಗಳು ಸಿಗ್ತದೆ, ಕೋಕೋಪಿಟ್ಗಳು ಕೂಡ ಸಿಗ್ತದೆ. ನೋಡಿ, ಇದು ಪೂರ್ತಿ ಒಂದು ರೌಂಡು ಇದಕ್ಕೆ ತುಂಬಿಸಾಯ್ತು. ತುಂಬಿಸಿ ಆದ್ಮೇಲೆ ಕೆಲಸ ಏನು ಅಂತ ಹೇಳಿದ್ರೆ, ಇಲ್ಲಿಗೆ ಬೀಜ ಹಾಕುವಂಥದ್ದಲ್ಲ, ಇದನ್ನು ಸ್ವಲ್ಪ ಗಟ್ಟಿ ಮಾಡಬೇಕು. ನೋಡಿ, ಈ ಶೀಟನ್ನು ಇಡ್ತೇನೆ, ಹೀಗೆ ಹೊಡೆಯುವಂಥದ್ದು. ಈ ರೀತಿ ಹೊಡೆದಾಗ ನೋಡಿ, ಇಲ್ಲಿ ಈಗ ಗ್ಯಾಪ್ ಬಂತು. ಅದು ಬೆಂಡೆಕಾಯಿ ಬೀಜದ, ಇದಕ್ಕೆ ನಾನು ಬೆಂಡೆಕಾಯಿ ಬೀಜ ಹಾಕಿದ್ದೇನೆ, ಹಾಕ್ತೇನೆ. ಇದಕ್ಕೆ ಬೇರೆ ಬೇರೆ ಬೀಜಗಳು ಕೂಡ ಇದೆ. ಯಾವ್ದಾದ್ರು ಬೀಜ ನಾನು ಪ್ರಿಪೇರ್ ಮಾಡ್ತೇನೆ, ತೋರಿಸ್ತೇನೆ. ನೋಡಿ, ಇದನ್ನು ನೋಡಿದ ತಕ್ಷಣ ಯಾರಾದ್ರೂ ಗಿಡ ಬೇಕು ಅಂತ ಕೇಳಬೇಡಿ. ನೀವು ನಮ್ಮ ಹತ್ರ ಬೀಜಗಳು ಬೇಕಾದ ಸಿಗ್ತದೆ, ಸುಮಾರು ಒಂದು 50-60 ವೆರೈಟಿಗಳದ್ದು ಗಿಡಗಳು. ಇದು ನಾನು ನನ್ನ ತೋಟಕ್ಕೆ ಮಾಡಿರುವಂಥದ್ದು. ಆ ಕಾರಣಕ್ಕೋಸ್ಕರ ನೀವು ಇದನ್ನು ಈ ಟೈಮಲ್ಲಿ ಗಿಡ ಮಾಡ್ಲಿಕ್ಕೆ ರೆಡಿ ಮಾಡಿದ್ರೆ ಕರೆಕ್ಟ್ ಆಗುತ್ತೆ. ಒಂದು 20 ದಿನದಲ್ಲಿ ನೆಟ್ರೆ, ನಮ್ಮಲ್ಲಿ ಪತ್ತನಾಜೆ ಅಂತ ಹೇಳ್ತಾರೆ ತುಳುವಲ್ಲಿ, ಅಂದ್ರೆ ಮಳೆಗಾಲ ಪ್ರಾರಂಭ ಆಗುವಂತ ಟೈಮ್. ಆ ಟೈಮಲ್ಲಿ ನಾವು ಗಿಡಗಳನ್ನು ನಾಟಿ ಮಾಡಿದ್ರೆ ಮಳೆ ಬರುವುದಕ್ಕಿಂತ ಮೊದಲೇ ಗಿಡಗಳು ಸಾಲಿಡ್ ಆಗಿ ಪ್ರಿಪೇರ್ ಆಗ್ತದೆ. ಬೆಂಡೆಕಾಯಿ ಬೀಜವನ್ನು ನಾವು ಒಂದೊಂದೇ ಹಾಕ್ಬೇಕು, ಬೇರೆ ಕುಂಬಳಕಾಯಿ ಇಂಥದ್ರಲ್ಲಿ ಎರಡು ಹಾಕ್ಬೋದು. ಇದ್ರಲ್ಲಿ ನೋಡಿ, ಇದರ ಮಧ್ಯಕ್ಕೆ ಹಾಕ್ಬೇಕು. ನೋಡಿ, ಈ ರೀತಿ ಮಧ್ಯದಲ್ಲಿ ಈ ರೀತಿ ಇಡಬೇಕು. ಇದನ್ನು ನೀರಲ್ಲಿ ಹಾಕಿಟ್ಟಿದೆ, ಅದರಿಂದಾಗಿ ಇದು ಕ್ಲೀನ್ ಆಗಿ ಇದೆ. ನೋಡಿ, ಈ ರೀತಿ ಹಾಕ್ಬೇಕು. ಇಷ್ಟು ಗುಂಡಿಯಲ್ಲಿದ್ರೂ ಕೂಡ ಇದರ ಮೇಲೆ ಕೋಕೋಪೀಟನ್ನು ತುಂಬಿಸಿದ ಮೇಲೆ ತುಂಬಾ ಚೆನ್ನಾಗಿ ಇದು ಮೇಲಕ್ಕೆ ಬರ್ತದೆ. ನೋಡಿ, ಇದಕ್ಕೆ ಬೆಂಡೆ ಬೀಜ ಎಲ್ಲ ಹಾಕಿ ಆಗಿದೆ. ಇದರ ಮೇಲಕ್ಕೆ ಮತ್ತೆ ಪುನಃ ಕೋಕೋಪಿಟ್ ಹಾಕಿ ಕವರ್ ಮಾಡುವಂಥದ್ದು. ನೋಡಿ, ಕೋಕೋಪಿಟ್ ಹಾಕಿ ಆಯ್ತು. ಇದಕ್ಕೆ ಇನ್ನೊಂದ್ಸಲ ಈ ರೀತಿ ಒತ್ತಿದ್ರೆ ಕೋಕೋಪಿಟ್ ಚೆನ್ನಾಗಿ ಕೂರ್ತದೆ. ಸ್ವಲ್ಪ ಗುಂಡಿ ಇದ್ರೆ ಒಳ್ಳೇದು, ಯಾಕಂದ್ರೆ ನೀರು ಹಾಕಿದಾಗ ಅದರಲ್ಲಿ ನೀರು ನಿಲ್ಬೇಕು, ಇಲ್ಲದಿದ್ರೆ ಕೆಲವು ಸಲ ಅದೇ ಎದ್ದು ಹೋಗುವ ಚಾನ್ಸ್ ಇರ್ತದೆ. ಇದನ್ನು ಹಾಕಿ ಒಂದು ಜಾಗದಲ್ಲಿ ನಾಳೆವರೆಗೆ ಅದನ್ನು ಮೇಲೆ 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 ಅಟ್ಟಿ ಕಟ್ಟಬೇಕು. ಮೇಲೆ ಮೇಲೆ ಇಟ್ಟಾಗ ಅದು ನಾಳೆ ನಾಡಿದ್ದಿಂದ ಮೊಳಕೆ ಬರ್ಲಿಕ್ಕೆ ಪ್ರಾರಂಭ ಆಗುತ್ತೆ. ಒಂದೊಂದಕ್ಕೆ ಒಂದೊಂದು ಟೈಮ್ ಅಂತ ಇರ್ತದೆ. ಸೋರೆಕಾಯಿಗೆಲ್ಲ 5-6 ದಿನ ಬೇಕಾಗುತ್ತೆ. ಕುಂಬಳಕಾಯಿ ಆಮೇಲೆ ಸಿಹಿ ಗುಂಬಳ ಎಲ್ಲ 3-4 ದಿನ ಬೇಕಾಗುತ್ತೆ. ಇದರದಕ್ಕೆ ಬೆಂಡೆಕಾಯಿಗೆ 2 ದಿನದಲ್ಲಿ ಸಾಕಾಗುತ್ತೆ. ನೋಡಿ, ಬೇರೆ ಬೇರೆ ರೀತಿಯ ಬೀಜಗಳನ್ನು ನಾನು ಹಾಕಿದ್ದೇನೆ, ನಿಮಗೆ ತೋರಿಸ್ತೇನೆ ಅಲ್ಲಿ. ನೋಡಿ, ಇದು ಹಾಕಿರುವಂಥದ್ದು ಬೆಂಡೆಕಾಯಿ. ನೋಡಿ, ಇದು ಯಾವುದು ನೋಡಿ, ಇದು ಎರಡೆರಡು ಹಾಕಿದ್ದೇನೆ, ಯಾಕಂದ್ರೆ ಇದು ಸೋರೆಕಾಯಿ, ಒಂದು ಬುಡಕ್ಕೆ ಎರಡೆರಡು ನೆಟ್ಟರೆ ಸಾಕು.
ಇದು ಮುಳ್ಳು ಸೌತೆ, ದೊಡ್ಡ ದೊಡ್ಡದಾಗಿರುವಂಥ ದಕ್ಷಿಣ ಕನ್ನಡ ಜಿಲ್ಲೆ ಮುಳ್ಳು ಸೌತೆ. ನೋಡಿ, ಇದು ದೊಡ್ಡ ಬೂದುಗುಂಬಳಕಾಯಿ. ನೋಡಿ, ಇದು ಸಣ್ಣ ಬೂದುಗುಂಬಳಕಾಯಿ. ನೋಡಿ, ಇದು ಬಾಟಲ್ ಸೋರೆ. ಇದರ ಪಕ್ಕದಲ್ಲಿರುವಂಥದ್ದು ಉದ್ದದ ಹೀರೆ, ಅದರ ಪಕ್ಕದಲ್ಲಿ ನಾಟಿ ಸೋರೆ, ಅದಾದ್ಮೇಲೆ ಸಣ್ಣ ಮುಳ್ಳು ಸೌತೆ ಇರುವಂಥದ್ದು, ಅದಾದ್ಮೇಲೆ ದೊಡ್ಡದಾಗಿರುವಂತಹ ಸಿಹಿ ಕುಂಬಳಕಾಯಿ, ಅದಾದ್ಮೇಲೆ ನಾಟಿ ಸೋರೆಕಾಯಿ, ಮತ್ತೊಂದು ಇನ್ನೊಂದು ಸ್ವಲ್ಪ ಉದ್ದದಿದೆ, ಅದು ಬೂದುಕುಂಬಳ. ನೋಡಿ, ಇದು ಗೊಂಚಲು ಹೀರೆ ಇರುವಂಥದ್ದು. ಇಷ್ಟನ್ನು ನಾನು ರೆಡಿ ಮಾಡ್ಕೊಂಡಿದ್ದೇನೆ. ನೋಡಿ, ನಿಮಗೆ ಗೊತ್ತಾಗ್ತದೆ. 500 ಗಿಡಗಳಿಗೆ ಬೇಕಾಗಷ್ಟು ನಾನು ರೆಡಿ ಮಾಡ್ಕೊಂಡಿದ್ದೇನೆ. ಮತ್ತೆ ಕೂಡ ನಾನು ಮಾಡ್ಕೊಳ್ತೇನೆ ಬೇಕಾದಷ್ಟು. ಇದನ್ನು ಎಲ್ಲ ಸಿದ್ಧತೆಗಳನ್ನು ನಾವು ಮಾಡ್ತಿದ್ದೇವೆ ನಮ್ಮ ತೋಟಕ್ಕೆ. ನಿಮ್ಮಲ್ಲಿ ಯಾರ್ಯಾರಿಗೆ ಮಾಡ್ಲಿಕ್ಕೆ ಇಂಟ್ರೆಸ್ಟ್ ಇದೆ, ನೀವು ಪ್ರಾರಂಭ ಮಾಡಿ. ಸರಿಯಾದ ಸಮಯ ಇದನ್ನು ಪ್ರಾರಂಭ ಮಾಡಲಿಕ್ಕೆ. ನೋಡಿ, ಇದು ಸೋರೆಕಾಯಿ. ಇದು ಬಾಟಲ್ ಸೋರೆಕಾಯಿ ಅಂತ ತುಂಬಾ ಜನ ಅನ್ಕೊಂಡಿದ್ದಾರೆ. ಆದ್ರೆ ಬಾಟಲ್ ಸೋರೆಕಾಯಿ ಅಲ್ಲ ಇದು. ಇದನ್ನು ನಾನು ಮೊನ್ನೆ ನನ್ನ ವಾಟ್ಸಪ್ಪಲ್ಲಿ ಸ್ಟೇಟಸ್ ಅಲ್ಲಿ ಹಾಕಿದ್ದೆ. ಹಾಕಿದ ತಕ್ಷಣ ತುಂಬಾ ಜನರು ಅದರ ಬಗ್ಗೆ ಒಂದು ವಿಡಿಯೋ ಮಾಡಿ ಅಂತ ಹೇಳಿದ್ರು. ಅದಕ್ಕೋಸ್ಕರ ಅದರ ಬೀಜಗಳನ್ನು ಕೂಡ ಹಾಕಿದ್ದೇನೆ ಅದರಲ್ಲಿ. ಇದೊಂದು ವಿಶೇಷವಾಗಿರುವಂತಹ ತಳಿ. ಇದು ಉತ್ತರ ಪ್ರದೇಶ ಭಾಗದಲ್ಲಿ ಹೆಚ್ಚಾಗಿರ್ತದೆ. ಅಂದ್ರೆ ಹೈಟ್ ನೋಡಿ, ಇವನು ಎಷ್ಟನೇ ಕ್ಲಾಸ?
ಎರಡನೇ.
ಹಾ, ಎರಡನೇ ಕ್ಲಾಸ್ ಇವನು. ಅಂದ್ರೆ ಸುಮಾರು ಇವನು ಒಂದು 4 ಅಡಿ ಇದ್ದಾನೆ. ಅವನು 4 ಅಡಿಗೆ ಬೆಳೆದಿದೆ. ಇದನ್ನು ಬೆಳೆದಿರೋರು ಭಾರಿ ಸಾಲಿಡ್ ಆಗಿ ಬೆಳೆದಿದ್ದಾರೆ ಅಂತಿಲ್ಲ. ಇದಕ್ಕೆ ಇನ್ನೂ ಚೆನ್ನಾಗಿ ಮಾಡಿದ್ರೆ ನನ್ನಷ್ಟು ಹೈಟಿಗೆ ಬರ್ತದೆ. ನಾನು 5.8 ಇದ್ದೇನೆ. ನೋಡಿ, ಇವನಷ್ಟು ಹೈಟ್ ಇದೆ ಇನ್ನೊಂದು ಸೋರೆಕಾಯಿ. ಈ ಸೋರೆಕಾಯಿನ ಒಂದನ್ನು ಓಪನ್ ಮಾಡಿ ಕೂಡ ತೋರಿಸ್ತೇವೆ ಹೇಗೆ ಇದೆ ಅನ್ನುವಂಥದ್ದನ್ನು ನಿಮ್ಗೆ ಇಂಟ್ರೆಸ್ಟ್ಗೋಸ್ಕರ. ಇದರ ಬೀಜಗಳು ಬೇಕಾದರೂ ಸಿಗ್ತದೆ ನಿಮ್ಗೆ. ಮುಂದಕ್ಕೆ ನನ್ನನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ಇದು ಭಾರಿ ಮಾರ್ಕೆಟ್ ಪರ್ಪಸ್ಗೆ, ಭಾರಿ ವ್ಯಾಪಾರಕ್ಕಾಗತ್ತೆ ಅಂತ ಹೇಳಕ್ ಬರಲ್ಲ. ಇದು ಈ ಹಾಸ್ಟೆಲ್ಗಳಿಗೆ, ಹೋಟೆಲ್ಗಳಿಗೆ, ಮತ್ತೆ ಶೋಗೋಸ್ಕರ ಮನೆ ಎದುರುಗಡೆ ತುಂಬಾ ಹಾಕಿದ್ರೆ ಇದು ಚೆನ್ನಾಗಿ ಕಾಣ್ತದೆ. ಅದರೊಟ್ಟಿಗೆ ಇದು ನಮ್ಮ ಮನೆಗೆ ಯೂಸ್ ಮಾಡ್ಲಿಕ್ಕೆ ತುಂಬಾ ಈಸಿ. ನೋಡಿ, ಈ ರೀತಿ ಇದನ್ನು ಕಟ್ ಮಾಡಿ ಇಷ್ಟನ್ನು ಸಾಂಬಾರು ಮಾಡಿ, ಇಷ್ಟನ್ನು ಕಟ್ ಮಾಡಿ ಫ್ರಿಜ್ ಒಳಗೆ ಇಟ್ಬಿಡ್ಬೋದು. ಇನ್ನು 4 ದಿನ ಆದ್ಮೇಲೆ ಇದನ್ನು ಬೇಕಾದ್ರೆ ಸಾಂಬಾರು ಮಾಡ್ಬೋದು. ಆ ರೀತಿಯ ಒಂದು ಯೂಸರ್ ಫ್ರೆಂಡ್ಲಿ ಆಗಿ ಇದನ್ನು ಮಾಡ್ಕೊಳ್ಬೇಕು. ಜನರಲ್ ಆಗಿ ಇದನ್ನು ಒಬ್ಬರಿಗೆ ಒಂದು ಮನೆಗೆ ಸಾಕಾಗ್ಲಿಕ್ಕಿಲ್ಲ, ಅಂದ್ರೆ ಒಂದು ಮನೆಗೆ ಇದು ಹೆಚ್ಚಾಗ್ತದೆ. ಹಾಗಾಗಿ ಇದರ ವೆರೈಟಿಯನ್ನು ಒಂದು ಎಕ್ಸ್ಪ್ಲೇನ್ ಮಾಡುವ ಅಂತ ಹೇಳಿ ನಿಮಗೆ ತೋರಿಸಿರುವಂಥದ್ದು. ತೋರಿಸ್ತೇನೆ ನಾನು ನಿಮಗೆ ಅದನ್ನು ಒಡೆದು ಅದರದ ಬೀಜಗಳು ಹೇಗಿದೆ ಅನ್ನುವಂಥದ್ದು. ಬನ್ನಿ, ಅದನ್ನು ಹೊಡೆಯುವ ಬೀಜ ಇದೆ ಅಂತ ನೋಡುವ. ಒಂದು ಕಟ್ ಮಾಡಿದಾಗ ಗೊತ್ತಾಗ್ತದೆ. ನೋಡಿ, ಎಷ್ಟು ಸಪರೆ ಅದು ನೋಡಿ, ಹಾವಿನಾಗಿದೆ. ಇದನ್ನು ಈ ರೀತಿ ಓಪನ್ ಮಾಡಿದಾಗ ಇದರೊಳಗಡೆ ಬೀಜಗಳಿರ್ತದೆ. ನೋಡಿ, ಎಲ್ಲರೂ ಅಂದ್ಕೊಂಡಿದ್ರೆ ಭಯಂಕರ ಬೀಜ ಇರ್ತದೆ ಅಂತ. ಹೆಚ್ಚು ಬೀಜಗಳಿಲ್ಲ. ನೋಡಿ, ಒಂದೊಂದು ಬೀಜಗಳಿದೆ, ಈ ಬ್ಲ್ಯಾಕ್ ಬೀಜಗಳು. ಇದನ್ನು ಮುಂದಕ್ಕೆ ನಾವು ತೋರಿಸ್ತೇವೆ. ಇದನ್ನು ಎಲ್ಲಿವರೆಗಿದೆ ಅಂತ ನೋಡುವ ಒಂದ್ಸಲ. ಈಗ ಇಟ್ಕೊಳ್ಳು ನೋಡುವ, ಇದರಲ್ಲಿ ಎಲ್ಲಿವರೆಗೆ ಎಂಡ್ವರೆಗಿದೆ ಅಂತೇಳಿ ನಿಮ್ಗೆ ಬೀಜಗಳಿರ್ತದೆ ಅಂತ ತೋರಿಸ್ತೇನೆ ನೋಡಿ. ನೋಡಿ, ಇಲ್ಲಿ ಬೀಜಗಳಿಲ್ಲ. ಇದನ್ನು ಡೈರೆಕ್ಟಾಗಿ ಸಾಂಬಾರಿಗೆ ಯೂಸ್ ಮಾಡ್ಬೋದು.
ನೋಡಿ, ಇದು ಎಳತ್ತು ಬೀಜಗಳು, ಇದೆಲ್ಲ ನಿಮ್ಗೆ ಬರಲ್ಲ. ಯಾವುದು ಬ್ಲ್ಯಾಕ್ ಬಂದಿರ್ತದೆ ಅದು ಮಾತ್ರ ಉಪಯೋಗ ಆಗ್ತದೆ. ನೋಡಿ, ಇದನ್ನು ಬೆಳಿಲಿಕ್ಕಿತ್ತು. ಬ್ಲ್ಯಾಕ್ ಬೀಜಗಳು ಬರಬೇಕು. ಈ ವೈಟ್ ಬೀಜಗಳಾದರೆ ಇದು ಯೂಸಿಗೆ ಬರುವುದಿಲ್ಲ. ಬ್ಲ್ಯಾಕ್ ಬೀಜಗಳನ್ನು ಹುಡುಕಿ ತೆಗಿತೇವೆ, ಮುಂದಕ್ಕೆ ನಿಮಗೂ ಕೂಡ ಕೊಡ್ತೇವೆ. ಯಾರ್ಯಾರಿಗೆ ಬೀಜಗಳು ಬೇಕಿದ್ದು ರೈಟ್ ಟೈಮ್ ಬೀಜಗಳನ್ನು ಸಂಗ್ರಹ ಮಾಡಲಿಕ್ಕೆ. ಮತ್ತೆ ಬೀಜಗಳು ನಿಮಗೆ ಸಿಗುವುದಿಲ್ಲ ಬೇಕು ಅಂತ ಹೇಳಿದ್ರು ಕೂಡ 360 ಡೇಸ್ ಕೂಡ ಕಂಪನಿಗಳ ಬೀಜಗಳು ನಿಮಗೆ ಸಿಗ್ತದೆ. ಆದ್ರೆ ಈ ಬೀಜಗಳು ಸಿಗುವಂಥದ್ದು ಭಾರಿ ಕಡಿಮೆ. ಯಾಕಂದ್ರೆ ನಾಟಿ ಬೀಜಗಳು ನಾವೇ ರೈತರಿಂದ ಸಂಗ್ರಹ ಮಾಡುವಂಥದ್ದು. ತುಂಬಾ ಜನರು ಏನ್ ಅನ್ಕೊಳ್ತಾರೆ ಅಂತ ಹೇಳಿದ್ರೆ, ನಾವೆಲ್ಲಿಂದ ಕಂಪನಿಯಿಂದ ಹೋಲ್ಸೇಲ್ ತಂದು ಇಲ್ಲಿ ಮಾರೋದು ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ. ನೋಡಿ, ನಿಮಗೆ ಈ ಬೀಜಗಳ ಮೊನ್ನೆ ಒಂದು ವಿಡಿಯೋ ಬಿಟ್ಟಿದೆ. ವೈಟ್ ಬದನೆ ಬೀಜಗಳು, ಇದು ಮಸ್ಕತ್ ಬದನೆಯ ಬೀಜಗಳು. ನೋಡಿ, ಇದೊಂದು ಹಳದಿ, ಹಳದಲ್ಲ, ಇದು ಪಿಂಕ್ ವೆರೈಟಿ ಬೀಜಗಳು. ನೋಡಿ, ಇದು ಮಟ್ಟುಗುಳ್ಳ ಅಂತ ಹೇಳಿ ನೀವು ಇಂಟ್ರೆಸ್ಟ್ ಅಲ್ಲಿ ಇದ್ದಾರಲ್ಲ ತುಂಬಾ ಜನರು ಮಟ್ಟುಗುಳ್ಳ ಮಾಡ್ಲಿಕ್ಕೆ, ಉಡುಪಿಯ ಮಟ್ಟುಗುಳ್ಳದ ಮಟ್ಟುವಿನ ಬೀಜಗಳು. ಈ ರೀತಿ ಬೇರೆ ಬೇರೆ ವೆರೈಟಿಯ ಬೀಜಗಳು ಕೂಡ ನಮ್ಮ ಹತ್ರ ಸಿಗ್ತದೆ. ಯಾರ್ಯಾರಿಗೆ ನಿಮ್ಗೆ ಬೀಜಗಳ ಬೇಕು ಕಾಂಟ್ಯಾಕ್ಟ್ ಮಾಡಿ. ಅದರೊಟ್ಟಿಗೆ ಇನ್ನೊಂದು ವೆರೈಟಿಯ ಕಥೆಯನ್ನು ತೋರಿಸ್ತೇನೆ. ನೋಡಿ, ಇದು ನೋಡಿದಾಗ ಸೋರೆಕಾಯಿ ಅನ್ಕೋಬಹುದು ದೂರದ ನೋಡಿದ್ರೆ, ಆದ್ರೆ ಇದು ಬೂದು ಕುಂಬಳಕಾಯಿ ಇರುವಂತದ್ದು. ಇದೊಂದು ವಿಶೇಷ ವೆರೈಟಿ ಇದೆ. ನಮ್ಮ ಸ್ನೇಹಿತರೊಬ್ರು ಇದನ್ನು ನನಗೆ ಕೊಟ್ಟಿರುವಂತದ್ದು. ಈ ವೆರೈಟಿಯನ್ನು ಕೂಡ ನಿಮಗೆ ಓಪನ್ ಮಾಡಿ ತೋರಿಸ್ತೇನೆ. ನೋಡಿ, ನೋಡಿ ಹೇಗಿದೆ ನೋಡಿ. ಇದು ಬೀಜಗಳೇ ಕಡಿಮೆ ಇದರಲ್ಲಿ, ಪೂರ್ತಿ ಸಾಂಬಾರಿಗೆ ಮಾಡುವುದು ಉಪಯೋಗಿಸುವಂಥದ್ದೇ. ನೋಡಿ, ಸಣ್ಣ ಒಳಗಡೆ ಸ್ವಲ್ಪ ಬೀಜಗಳಿರುವಂಥದ್ದು. ಇದು ವೆರೈಟಿ ಬೀಜಗಳು ಬೇಕಾದ್ರೆ ನಮ್ಮ ಹತ್ರ ಸಿಗ್ತದೆ. ಯಾಕಂದ್ರೆ ಇದು ಹೊರದೇಶದ್ದು ಅಂತ ಹೇಳಿದ್ರು ಅವ್ರು, ನಮ್ಗೆ ಕೊಟ್ಟಿರುವಂಥವ್ರು. ಯಾರು ನಮ್ಗೆ ಇದನ್ನು ಕೊಟ್ಟರು ಅವರಿಗೆ ನನ್ನ ಕಡೆಯಿಂದ thanks. ಯಾಕಂದ್ರೆ ರೈತರು ಕೊಟ್ಟ ಕಾರಣಕ್ಕೋಸ್ಕರ ನಾನು ನಿಮಗೆ ಕೊಡ್ಲಿಕ್ಕಾಗ್ತದೆ, ಇಲ್ಲಾಂದ್ರೆ ನಾನೇ ಇಲ್ಲಿಂದ ಕೊಡ್ಲಿಕ್ಕಾಗ್ತದೆ. ಒಂದಷ್ಟು ಪ್ರಯತ್ನ ಮಾಡ್ತಿದ್ದೇವೆ. ನಮ್ಮ ಜಾಗದಲ್ಲೂ ಕೂಡ ದೊಡ್ಡ ಪ್ರಮಾಣದಲ್ಲಿ ಈ ಬಾರಿ ಕೃಷಿಗೆ ಚಾಲನೆಯನ್ನು ಕೊಟ್ಟಿದ್ದೇವೆ. ಸುಮಾರು 200 ವೆರೈಟಿಗಿಂತ ಹೆಚ್ಚು ತರಕಾರಿಗಳನ್ನು ನಾವು ಬೆಳೆದು ತೋರಿಸ್ತೇವೆ. ಮುಂದಕ್ಕೆ ನೀವು ಕೂಡ ನಮ್ಮ ತೋಟಕ್ಕೆ ಬರ್ಬೋದು ವಿಸಿಟ್ ಮಾಡಲಿಕ್ಕೆ. Sampoorna Sahaja Krishi YouTube ಚಾನಲಲ್ಲಿ ಈ ರೀತಿಯ ಕೃಷಿಯ ಪಾಠ ಅನ್ನುವಂಥ ಒಂದು ವಿಶೇಷವಾದಂಥ ಎಪಿಸೋಡನ್ನೇ ಪ್ರಾರಂಭ ಮಾಡಿದ್ದೇವೆ. ಇದರಲ್ಲಿ ಪ್ರಾಕ್ಟಿಕಲ್ ಆಗಿ ಕೃಷಿ ಮಾಡುವಂಥದ್ದು, ಕೈತೋಟ ಮಾಡುವಂಥದ್ದು, ತರಕಾರಿ ಬೆಳೆಯುವಂಥದ್ದು, ಹಣ್ಣುಗಳು ಬೆಳೆಯುವಂಥದ್ದು, ಇದರ ಬಗ್ಗೆ ಮಾಹಿತಿಗಳು ಹೆಚ್ಚಾಗಿ ಬರ್ತಾ ಇರ್ತದೆ. ನಿಮ್ಮೆಲ್ಲ ಸ್ನೇಹಿತರಿಗೆ ಇದನ್ನು ಶೇರ್ ಮಾಡಿ. ಮಳೆಗಾಲದ ಸಂದರ್ಭದಲ್ಲಿ ಈ ವಿಡಿಯೋ ತುಂಬಾ ಉಪಯೋಗ ಆಗ್ಬೋದು. Sampoorna Sahaja Krishi YouTube ಚಾನಲ್ನ ಎಲ್ಲ ವೀಕ್ಷಕರಿಗೂ ಧನ್ಯವಾದಗಳು.